Navaratri ಮತ್ತು Deepavali ಹಬ್ಬಗಳ ಹತ್ತಿರ ಬರ್ತಾ ಇದ್ರೂ ಕೂಡ ಹೂವಿನ ಬೆಲೆ ಮಾತ್ರ ಬಹಳಷ್ಟು ಕಮ್ಮಿ ಆಗಿಬಿಟ್ಟಿದೆ, ಕುಸಿತವನ್ನು ಕಂಡಿದೆ. ಹೀಗಾಗಿ ರೈತರು ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಎದುರಾಗಿದೆ. ಹೂವಿನ ಬೆಲೆ ಕುಸಿತ ಆಗಿದೆ, ರೈತರ ಬಾಳಲ್ಲಿ ಕಣ್ಣೀರು. Navaratri ಮತ್ತು Deepavali ಹಬ್ಬಕ್ಕೆ ದಿನಗಣನೆ ಶುರುವಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಹೂವಿನ ದರ ಪಾತಾಳಕ್ಕೆ ಕುಸಿದಿದೆ. ಹಬ್ಬಗಳು ಹತ್ತಿರ ಬರ್ತಿದ್ರು ಕೂಡ ಹೂವಿಗೆ ಬೆಲೆನೇ ಇಲ್ಲ. ಹೂವನ್ನು ಬೆಳೆದು ಆದಾಯದ ನಿರೀಕ್ಷೆಯಲ್ಲಿದ್ದಂತಹ ರೈತರು ಒಂದು ರೀತಿ ಕಣ್ಣೀರು ಹಾಕ್ತಾ ಇದ್ದಾರೆ. ಗುಲಾಬಿ, ಸೇವಂತಿ, ಚೆಂಡು ಹೂವುಗಳ ದರ ಕುಸಿತವಾಗಿದೆ. ಹೂವು ಕಟಾವು ಮಾಡಲು ತಗುಲುವಂತಹ ಕೂಲಿ ಕೂಡ ಸಿಗ್ತಾ ಇಲ್ಲ. ಮಾರುಕಟ್ಟೆಗೆ ಸಾಗಿಸುವಂತಹ ವೆಚ್ಚವೂ ಕೂಡ ಸಿಗದೇ ಇಲ್ಲದೆ ಕಂಗಾಲಾಗಿದ್ದಾರೆ ರೈತರು. ಸಂಪೂರ್ಣವಾಗಿ ಕಣ್ಣೀರು ಹಾಕ್ತಾ ಇದ್ದಾರೆ. ಹಬ್ಬಗಳ ಹತ್ತಿರ ಬರ್ತಾ ಇದೆ, ಬಟ್ ಆ ಹೂವಿನ ಕಟಾವು ಮಾಡೋದಕ್ಕೆ ಮತ್ತು ಅದರ ಸಾಗಾಣಿಕೆ ಮಾಡೋದಕ್ಕೆ ಏನಿದೆಯಲ್ಲ ಮಾರುಕಟ್ಟೆಗೆ ಅದರ ವೆಚ್ಚ ಅಷ್ಟೂ ಕೂಡ ಸಿಗ್ತಾ ಇಲ್ವಂತೆ. ಅದು ರೋಸ್ ಇರಬಹುದು, ಸೇವಂತಿಗೆ ಹೂವಿರಬಹುದು, ಚೆಂಡು ಹೂವಿರಬಹುದು, ಯಾವುದಕ್ಕೂ ಕೂಡ ಸರಿಯಾದಂತಹ ಬೆಲೆ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಹೂವಿನ ಬೆಲೆ ಸಂಪೂರ್ಣ ಒಂದು ರೀತಿಯಲ್ಲಿ ಕುಸಿದು ಬಿಟ್ಟಿದೆ. ಹೀಗಾಗಿ ನಿರೀಕ್ಷೆಯಲ್ಲಿದ್ದರು ರೈತರು, ನಮಗೆ ಒಳ್ಳೆಯ ಒಂದು ದರ ಸಿಗಬಹುದು, ಲಾಭ ಆಗಬಹುದು ಅಂತ. ಬಟ್ ಅದ್ಯಾವುದು ಸಿಗದೆ ಒಂದು ರೀತಿಯಲ್ಲಿ ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಚಿಕ್ಕಬಳ್ಳಾಪುರದ ಹೂವು ಬೆಳೆದಿರುವಂತಹ ರೈತರದ್ದು.